ಧರ್ಮಸ್ಥಳ ದೇಗುಲ ವಿರುದ್ಧ ಅಪಪ್ರಚಾರ ಆರೋಪದಲ್ಲಿ ದೂತ ಯೂಟ್ಯೂಬರ್ನ ಸಮೀರ್ ನಿರೀಕ್ಷಣಾ ಜಾಮೀನು ಮಂಜೂರಾಗಿದೆ. ಧರ್ಮಸ್ಥಳದಲ್ಲಿ ಅಪಪ್ರಚಾರ ಆರೋಪ ಎದುರಿಸ್ತಾ ಇರುವ ಸಮೀರ್ ತಮ್ಮ ವಿಡಿಯೋದಲ್ಲಿ ದಂಗೆ ಏಳುವಂತೆ ಜನರಿಗೆ ಪ್ರಚೋದಿಸಿದರು. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ದೊಂಬಿ ಪ್ರಚೋದನೆ ಸೇರಿದಂತೆ ಹಲವಾರು ಕೇಸ್ಗಳು ದಾಖಲಾಗಿತ್ತು. ಸಿಡಿಆರ್ ಹಾಗೂ ಮೊಬೈಲ್ ನೆಟ್ವರ್ಕ್ ಆಧರಿಸಿ ಸಮೀರ್ ಬಂಧನಕ್ಕಾಗಿ ಬನ್ನೇರುಘಟ್ಟ ಸಮೀಪದ ಅವರ ಮನೆಗೆ ಹೋಗಿದ್ರು ಧರ್ಮಸ್ಥಳ ಪೊಲೀಸರು. 48 ಗಂಟೆಗಳ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು. ಆದರೆ ಅವ್ರು ಬಂದಿರಲಿಲ್ಲ. ಆದರೆ ಕೋರ್ಟ್ಗೆ ಅವರು ನಿರೀಕ್ಷಣಾ ಅರ್ಜಿಯನ್ನು ಹಾಕೊಂಡಿದ್ರು. ಅರ್ಜಿ ವಿಚಾರಣೆ ಆಗಿ
ಆಲ್ ರೈಟ್, ಈಗ ಅವ್ರಿಗೆ ಬೇಲ್ ಕೊಟ್ಟಿದ್ದಾರೆ. I expected ಅದು. ಎಲ್ಲರಿಗೂ ಬೇಲ್ ಕೊಟ್ಟಾಗ ಅವ್ರು ಯಾಕೆ ಬೇಲ್ ಕೊಡಬಾರ್ದು?
ಓಕೆ, ಕಾನೂನಲ್ಲಿ ಅವಕಾಶ ಇದೆ, ಪಡ್ಕೊಂಡಿರ್ತಾರೆ.
ಕಾನೂನಲ್ಲಿ ಅವಕಾಶ ಇದೆ, ಅದನ್ನು ಅವ್ರು ಬಳಸ್ಕೊಂಡಿದ್ದಾರೆ, ಅವ್ರಿಗೆ ಅದು ಲಭಿಸಿದೆ. It's all right. But ನಾವು he has to go to in ಎನ್ಕ್ವೈರಿಗೆ.
ಹೌದು
ತಾರೆ ನನ್ನ ಭದ್ರತೆ ದೃಷ್ಟಿಯಿಂದ ಬರಕ್ಕೆ ಹಿಂಗೆ ಕಷ್ಟ ಆಗ್ತಿದೆ, ಭದ್ರತೆ ದೃಷ್ಟಿಯಿಂದ ನಂಗೆ ಧರ್ಮಸ್ಥಳಕ್ಕೆ ಬರಲು ಭಯ, ನಾನು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗೋಗಿದೆ, ನಾನು ಸುರಕ್ಷತೆಯಿಂದ ಬರಲಾರೆ, ನನಗೀಗಾಗಲೇ ಬೆದರಿಕೆ ಇದೆ ಇರ್ಬೋದು. ವಿಚಾರಣೆಗೆ ಬರಬೇಕಾದ್ರೆ ಹೆಚ್ಚಿನ ಭದ್ರತೆ ಕೊಡಿ, ಪರ್ಯಾಯ ವ್ಯವಸ್ಥೆ ಮಾಡಿ ಜಾಗದ್ದು ಹಾಗೆ ಹೀಗೆ ಅಂತೆಲ್ಲ ಒಂದಷ್ಟು ಹೇಳಿದ್ದಾರೆ. ಧರ್ಮಸ್ಥಳದವ್ರು ಕೇಳಿಲ್ಲ, ಬನ್ನಿ 13ನೇ ತಾರೀಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈಗ ಏನೋ ಒಂದು 13ನೇ ತಾರೀಕು ಕೊಟ್ಟಿರೋ ನೋಟಿಸ್.
ಹೌದು,
ನ್ಯಾಯಾಲಯ ಹೇಳಿದೆ 2 ದಿನದಲ್ಲೇನೋ ಹೋಗಿ ಅಂತ.
ಹೋಗಿ ವಿಚಾರಣೆಗೆ ಹಾಜರಾಗಿ.
Let this gentleman understand one thing. Again, ಈ ಎಲ್ಲ ಮಾತುಗಳ ಆಧಾರದ ಮೇಲೆ ನ್ಯಾಯಾಲಯನೇ ತೀರ್ಮಾನ ಮಾಡಿದ್ರೆ ಬೇರೆ ವಿಚಾರ. ಅದಿಲ್ಲದೆ ಇದ್ದರೆ accused has no business to in ಇದು ಡೈರೆಕ್ಟ್ ಹೇಗೆ ಇನ್ವೆಸ್ಟಿಗೇಷನ್ ನಡಿಬೇಕು ಅನ್ನೋದನ್ನು ಅಕ್ಯೂಸ್ಡ್ ಹೇಳೋಕ್ಕಾಗಲ್ಲ. You must understand. ಇದನ್ನು ರಕ್ಷಣೆ ಪಡ್ಕೋಬೋದು ಹೋಗಲಿಕ್ಕೆ, ತಪ್ಪಲ್ಲ ಅದು. ಕೇಳಲೂಬೋದು, ತಪ್ಪಲ್ಲ ಅದಿಗೆ.
ಓಕೆ,
ನನಗೆ ಅಲ್ಲಿಗೆ ಹೋಗಲಿಕ್ಕೆ ರಕ್ಷಣೆ ಬೇಕು, ನನಗೆ ಅಲ್ಲಿ ರಕ್ಷಣೆ ಇಲ್ದಿದ್ರೆ ನನಗೆ ಅಲ್ಲಿ ಬರೋದು ಕಷ್ಟ, ತಗೋಬೋದು, ತಪ್ಪಲ್ಲ.
ಭಯ ಇದೆ.
ಬಟ್ ಹೀಗೆ ನಡಿಬೇಕು ತನಿಖೆ ಅಂತ ಈ ಕೆನಾಟ್ ಡೈರೆಕ್ಟ್
ಅದನ್ನು ಅಧಿಕಾರಿಗಳು ಮಾಡಬೇಕು.
unless court decides. ಕೆಲವು ಪ್ರಕರಣಗಳಲ್ಲಿ ಬೇರೆ ರಾಜ್ಯಗಳಿಗೆ ಹಾಕ್ತಾರೆ ಕೇಸನ್ನು, ಆ ಥರ ಕೋರ್ಟ್ ಡಿಸೈಡ್ ಮಾಡಿದ್ರೆ ಬೇರೆ ವಿಚಾರ ಅದು.
ಓಕೆ,
ಅಂದರೆ you cannot direct.
ಇಲ್ಲಿ ಎಲ್ಲೋ ಕೂತ್ಕೊಂಡು ನಾನು ವಿಡಿಯೋ ಮಾಡ್ತೀನಿ, ಹೊರಗೆ ಓಡಾಡ್ತೀನಿ, ಯಾರನ್ನ ಬೇಕಾದರೂ ಮೀಟ್ ಮಾಡ್ತೀನಿ, ಆದರೆ ವಿಚಾರಣೆಗೆ ಹೋಗೋದಕ್ಕೆ ಮಾತ್ರ ಭಯ.
ಕೆಲವರು
ಇನ್ನೊಂದು
ಆಯಿತು, ಅದನ್ನು ಹ್ಯಾಂಡಲ್ ಮಾಡ್ತಾರೆ ಪೊಲೀಸ್ನವರು. ಅವ್ರಿಗೆ ಭಯ ನಿಜವಾಗ್ಲೂ ಇದೆಯಾ, ದರ ಇದೆಯಾ ಇಲ್ವಾ, they will be handling it. ಎಲ್ಲೋ ಯಾರೋ ಕೂತ್ಕೊಂಡು ಇದು 6 ತಿಂಗಳಾದರೂ ನಿಲ್ಲಲ್ಲ, ತನಿಖೆ ನಡೀತಾ ಇರಬೇಕು, SIT ಮುಂದುವರಿಬೇಕು. ನಿಮ್ಮ ತಾತನ ಮನೆ ಆಸ್ತಿನ SIT ಅನ್ನೋದು ಏನು? ಈ SITನ ಕಾನ್ಸ್ಟಿಟ್ಯೂಟ್ ಮಾಡಿಸಿ ನಡೆಸ್ತಾ ಇರೋದು ನೀವೇನಾದರೂ ತಂದೆ ತಾಯಿಗಳಂಗಾರೆ? ಏನು ಅನ್ಕೊಂಡಿದ್ದೀರಿ ಪೊಲೀಸ್ನವ್ರನ್ನ SITನ? How can an SIT run on ಇದರಲ್ಲಿ ಎಟರ್ನಲ್ಲಿ ಹೇಗೆ ನಡೆಯೋಕ್ಕಾಗತ್ತೆ? It's a special investigation team ಅದು, ಫಾರ್ ಎ ಸ್ಪೆಸಿಫಿಕ್ ಪರ್ಪಸ್ಗೆ. ಅದು ಅಚೀವ್ ಆದಮೇಲೆ ಏನು ನಡೆಸ್ತೀರಿ? 300 ಪ್ರಕರಣ ಇದೆ, 400 ಪ್ರಕರಣ, ಯಾವನ್ನ ಅವನು 300 ಪ್ರಕರಣ ಅಂದವನು ಕರ್ಕೊಂಬಂದು ತೋರಿಸು ಅನ್ಬೇಕು ಅವನು.
ಈ ವ್ಯಕ್ತಿ 1000 ಅಂದಿದ್ದಾರೆ, 1000 ಅಂದಿದ್ದಾರೆ.
ಯಾರಾದರೂ ಆಗಲಿಪ್ಪ, 1000 ಅಂದ್ರಲ್ಲ, 2000ನೇ ಇರಲಪ್ಪ. Bring it, I say, show it, don't just talk. ಯಾಕೆ ಅದರ ಪ್ರತಿನಿಧಿಯಾಗಿ ಬಂದವನು 17 ಜಾಗಕ್ಕೆ ಹೋದ್ರೂ ಏನು ಸಿಕ್ಕದೇ ಇರೋ ಪರಿಣಾಮ ಇದು.
ಹಾಗಾಗಿ ಇನ್ನು ಮುಂದೆ ಪೊಲೀಸ್ನವ್ರಿಗೆ ಈ ಡೈರೆಕ್ಷನ್ ಕೊಡೋರು 1000 ಆಗಿದೆ, 300 ಆಗಿದೆ, 600 ಆಗಿದೆ ಅಲ್ಲ. They are nobody to get give direction and police should not listen to it. ನಿಲ್ಸಿದ್ರೆ ಕೋರ್ಟ್ಗೆ ಹಾಕ್ಬೇಕಾಗತ್ತೆ ಅದನ್ನ ಆಮೇಲೆ ಯಾರೊಬ್ರು. ಯಾರು ಇದರಿಂದ ಬಾಧಿತರಾಗಿದ್ದಾರೋ, ಯಾರೋ ಆಗಿರ್ಬೋದು, ನನಗೆ ಗೊತ್ತಿಲ್ಲ ಅದು ಯಾರದ್ದು ಅಂತ.
ಓಕೆ.
ಆ ಬಾಧಿತರು ದೂರನ್ನು ತೆಗೆದುಕೊಂಡು ಬೇಸಿಕ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬೇಕಾಗಬಹುದಾದಂತಹ ಸಾಕ್ಷ್ಯಗಳನ್ನು ತೆಗೆದುಕೊಂಡು ನ್ಯಾಯಾಲಯಕ್ಕೆ ಮೊರೆ ಹೋಗಬೇಕು, ನಮ್ಮ ಕೇಸಿನ ತನಿಖೆ ಮಾಡಿಸಿ ಅಂತ. ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಇದು 400 ಆಗಿದೆ, 4000 ಆಗಿದೆ, ಎದ್ದೇಳಿ ಹೇಳಿ, ಎಲ್ಲಿಗೆ ಹೇಳಬೇಕು? ಎದ್ದು ಬಡಿಗೆ ತೊಗೊಂಡು ಬಡಿಬೇಕಷ್ಟೇ ಯಾರಿಗಾರು ಅವ್ರಿಗೆ ಹಂಗಾರೆ.